ನೋವು ದುಃಖ ಇರದಿದ್ದರೆ ಮನುಷ್ಯ ಭಗವಂತನನ್ನೇ ಮರೆತು ಬಿಡುತ್ತಿದ್ದ. ನಂಬಬೇಡ ಮನವೇ, ಇಲ್ಲಿ ನಿನ್ನವರೆಂದು ಯಾರೂ ಇಲ್ಲ. ಅವರವರ ಸಮಯಕ್ಕೆ ತಕ್ಕಂತೆ ಎಲ್ಲ ನಿನ್ನ ಉಪಯೋಗಿಸಿಕೊಳ್ಳುತ್ತಾರೆ. ಕೊನೆಗೆ ನಮ್ಮದೇ ತಪ್ಪು ಅನ್ನೋ ಥರ ವರ್ತಿಸುತ್ತಾರೆ. ಅವನಿಗೆ ಸಿಕ್ಕಿದೆ ನನಗೆ ಸಿಕ್ಕಿಲ್ಲ ಎಂದು ಅಸೂಯೆ ಪಡೆದ ಏಕೈಕ ಪದವಿ ಅಂದರೆ ಮರಣ ಒಂದೇ ಅನಿಸುತ್ತೆ. ಪರಿಚಯದ ಹೊಸದರಲ್ಲಿ ಎಲ್ಲವೂ ಸುಂದರ. ಬಿಡುವಿಲ್ಲದ ಮಾತುಕತೆ, ಮುಗಿಯದ ಕಲೆ, ನಿಲ್ಲದ ಸಂದೇಶ, ಪ್ರೀತಿ, ಕಾಳಜಿ, ಆದ್ಯತೆ. ಸ್ವಲ್ಪ ಸಮಯದ ನಂತರ ಯಾವುದೂ ಮೊದಲಿನಂತೆ ಇರುವುದಿಲ್ಲ. ಕಾರಣ ಇಷ್ಟೇ, ಬದಲಾವಣೆ ಜಗದ ನಿಯಮ. ದುರಹಂಕಾರ, ಅಹಂಕಾರ, ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಅದು ಕೇವಲ ಸಮಯವಿದ್ದಾಗ ಮಾತ್ರ. ಇದು ಜೀವನದ ಸತ್ಯ. ಕನಸುಗಳು ಬಣ್ಣವಾಗಿರಬೇಕೇ ವಿನಃ ಬದುಕೇ ಬಣ್ಣವಾಗಬಾರದು. ನೀವು ಒಳ್ಳೆಯವರೆಂದ ಮಾತ್ರಕ್ಕೆ ಜನ ನಿಮ್ಮನ್ನ ಪ್ರೀತಿಸುತ್ತಾರೆ ಅಂದುಕೊಳ್ಳಬೇಡಿ. ಸುಲಭವಾಗಿ ಬಳಸಿಕೊಳ್ಳಲು ಕಾಯುತ್ತಿರ್ತಾರೆ ಅಷ್ಟೇ. ಎಷ್ಟು ಒಳ್ಳೆತನ ಇದ್ರೆ ಏನು, ಜನಕ್ಕೆ ಇಷ್ಟ ಆಗೋದು ದುಡ್ಡಿರೋರು ಮಾತ್ರ. ಜೀವನದಲ್ಲಿ ತಾಯಿಯ ಜೋಗುಳ ಎಷ್ಟು ಶ್ರೇಷ್ಠವೋ ತಂದೆಯ ಬೈಗುಳ ಕೂಡ ಅಷ್ಟೇ ಶ್ರೇಷ್ಠ. ಪ್ರತಿಯೊಬ್ಬರ ದುಃಖದಲ್ಲಿ ಭಾಗಿಯಾಗುವ ವ್ಯಕ್ತಿ ಯಾವಾಗಲೂ ತನ್ನ ಸ್ವಂತ ದುಃಖದಲ್ಲಿ ಒಂಟಿಯಾಗಿರುತ್ತಾನೆ. ಮಾತು ಕಹಿಯಾಗಿದೆ, ಆದರೆ ಇದೇ ವಾಸ್ತವ ಸತ್ಯ. ದಿನದ ಪ್ರಾರಂಭದಲ್ಲಿ ಅನಿಸುತ್ತೆ ಹಣ ಇದ್ರೇನೆ ಜೀವನ ಅಂತ. ಸಂಜೆ ಮನೆಗೆ ಬಂದಾಗ ಅನಿಸುತ್ತೆ ನೆಮ್ಮದಿ ಇದ್ರೇನೆ ಜೀವನ ಅಂತ. ಬ್ಯಾಲೆನ್ಸ್ ಎಷ್ಟಿದೆ ಎಂಬ ಅರಿವಿಲ್ಲದೆ ಖಾಲಿ ಮಾಡುವ ಏಕೈಕ ಕರೆನ್ಸಿ ಅಂದರೆ ಅದು ಸಮಯ ಮಾತ್ರ. ಬಾಳೊಂದು ನಿಗೂಢ ಪಯಣ, ಆದಿ ಅಂತ್ಯ ನಮ್ಮ ಇಚ್ಛೆಯಂತಿಲ್ಲದ ಯಾನ. ನೋವು ನಲಿವು ಅನಿರೀಕ್ಷಿತ. ಭಗವಂತನ ಧ್ಯಾನದಿಂದ ಭರವಸೆಯಿಂದ ಬದುಕಬೇಕು. ಪ್ರತಿಕ್ಷಣ ಇರುವೆ ಯಾರಿಗೆ ಕಚ್ಚಿದ್ರೂ ಸಾಯುವುದು ಇರುವೆ ಎಂಬುದನ್ನ ಅರಿತಿರುವ ಮನುಷ್ಯ ಇನ್ನೊಬ್ಬರಿಗೆ ಕೆಡಕನ್ನ ಬಯಸಿದರೆ ತನಗೂ ಕೆಡುಕುಂಟಾಗುತ್ತದೆ ಎಂಬುದನ್ನ ಮಾತ್ರ ಅರಿಯುವುದಿಲ್ಲ. ಎಲ್ಲರೂ ನನ್ನವರೆಂಬ ಭ್ರಮೆ ಬಹಳ ಇತ್ತು. ಹಿಂದೆ ತಿರುಗಿ ನೋಡಿದಾಗ ನನ್ನ ನೆರಳು ಮಾತ್ರ ಇತ್ತು. ಕಷ್ಟ ಆದರೂ ಪರವಾಗಿಲ್ಲ, ನೋಯಿಸಿದವರ ಮುಂದೆ ನಗುತ್ತಾ ಬದುಕಬೇಕು.
ಪ್ರಾರಂಭದಲ್ಲಿ ತೋರಿಸಿದ ಪ್ರೀತಿ ಕಾಳಜಿ ಕೊನೆ ತನಕ ಯಾಕಿರಲ್ಲ? ಎಲ್ಲ ಕೆಟ್ಟ ಪರಿಸ್ಥಿತಿಗಳು ಒಂದೊಂದು ಪಾಠವನ್ನ ಕಲಿಸುತ್ತವೆ. ಅದು ಕಲಿಸುವ ಕೊನೆಯ ಪಾಠವೇ ಆಗೋದೆಲ್ಲ ಒಳ್ಳೆಯದಕ್ಕೆ. ಜಾರಿ ಬಿದ್ದಾಗಲೇ ಜವಾಬ್ದಾರಿ ಹೆಚ್ಚಾಗೋದು, ಕಷ್ಟ ಬಂದಾಗಲೇ ಜೀವನ ಗೊತ್ತಾಗೋದು. ಕೈ ಹಿಡಿದು ಭವಿಷ್ಯ ಹೇಳುವವರು ಬಹಳ ಜನ ಸಿಗ್ತಾರೆ, ಆದರೆ ಕೈ ಹಿಡಿದು ಭವಿಷ್ಯ ರೂಪಿಸುವವರು ಸಿಗೋದು ಕಷ್ಟ. ಬಿಟ್ಟು ಹೋದವರು ಮುಖ್ಯವಲ್ಲ, ಹೋಗುವಾಗ ಏನು ಕಲಿಸಿ ಹೋದರು ಎನ್ನುವುದು ಬಹಳ ಮುಖ್ಯ. ಮನದಲ್ಲಿ ನೋವು, ಮುಖದಲ್ಲಿ ನಗು, ಇಷ್ಟೇ ನನ್ನ ಜೀವನ. ಜೀವನದಲ್ಲಿ ಯಾರು ಯಾರಿಗೂ ಅನಿವಾರ್ಯವಲ್ಲ. ಸ್ವಲ್ಪ ಜನ ನಮ್ಮನ್ನು ಇಷ್ಟಪಡುತ್ತಾರೆ, ಇನ್ನು ಕೆಲವರು ಇಷ್ಟಪಟ್ಟಂತೆ ನಟಿಸುತ್ತಾರೆ, ಇನ್ನು ಕೆಲವರು ಅವಶ್ಯಕತೆಗೆ ತಕ್ಕಂತೆ ನಮ್ಮನ್ನು ಬಳಸಿಕೊಳ್ಳುತ್ತಾರೆ. ಯಾರ ಜೊತೆ ತುಂಬ ಮಾತನಾಡಬೇಕು ಅಂತ ಆಸೆ ಪಡ್ತೀವೋ ಅವರಿಗೆ ನಮ್ಮ ಜೊತೆ ಮಾತಾಡೋಕೆ ಸಮಯ ಇರಲ್ಲ. ಯಾರನ್ನೂ ಕಳ್ಕೋಬಾರ್ದು ಅಂತ ಒಳ್ಳೆಯ ಉದ್ದೇಶದಿಂದ ಪ್ರತಿ ಬಾರಿಯೂ ನಾನೇ ತಲೆಬಾಗಿದೆ. ಆದರೆ ಪ್ರತಿ ಬಾರಿಯೂ ನನಗೆ ನೋವಾದ ಕಾರಣ ಬಾಗುವುದನ್ನೇ ಬಿಟ್ಟು ಬಿಟ್ಟೆ. ಈ ಜಗತ್ತಿನಲ್ಲಿ ನಟನೆಗೆ ಸಿಗುವ ಬೆಲೆ ನಿಜವಾದ ವ್ಯಕ್ತಿತ್ವಕ್ಕೆ ಸಿಗೋದಿಲ್ಲ. ಈ ಯುಗವನ್ನ ಕಲಿಯುಗ ಎಂದು ಸುಮ್ಮನೆ ಕರೆಯಲಿಲ್ಲ. ಇಲ್ಲಿ ಜನರು ಒಳ್ಳೆಯದನ್ನು ಮಾಡುವುದಕ್ಕಿಂತ ಹೆಚ್ಚಾಗಿ ಒಳ್ಳೆಯವರಂತೆ ನಟಿಸುತ್ತಾರೆ. ಪ್ರತಿಕ್ರಿಯೆ ತಕ್ಷಣ ಕೊಡಬೇಡಿ, ಸ್ವಲ್ಪ ಕಾಯಿರಿ, ಸಮಯ ಬಂದಾಗ ಸರಿಯಾಗಿ ಕೊಡಿ. ಪದೇ ಪದೇ ಒಂದು ಮನಸ್ಸಿನ ಮೇಲೆ ನಿರಂತರ ಪೆಟ್ಟು ಬಿದ್ದರೆ ಆ ಮನಸ್ಸು ಕಲ್ಲಾಗಿ ಮೌನವಾಗಿ ಬಿಡುತ್ತೆ. ಮತ್ತೆ ಯಾವತ್ತೂ ಆ ಮನಸ್ಸು ಮೊದಲಿನ ಥರ ಇರಲ್ಲ. ಒಂದು ಮರೆಯೋ ಪ್ರಯತ್ನ ಮಾಡುತ್ತೆ, ಇಲ್ಲ ಅಂದ್ರೆ ಮರೆಯೋಕ್ಕಾಗದೆ ಕೊನೆಗೆ ಒಂದು ದಿನ ಸತ್ತೇ ಹೋಗುತ್ತೆ. ತಪ್ಪನ್ನು ತಪ್ಪೆಂದು ಹೇಳುವುದು ತಪ್ಪಲ್ಲ, ತಪ್ಪನ್ನು ತಪ್ಪೆಂದು ಹೇಳಿದ್ದಕ್ಕೆ ತಪ್ಪಾಗಿ ಅರ್ಥೈಸಿಕೊಳ್ಳುವ ಮನೋಭಾವ ಹೊಂದಿರುವವರೊಡನೆ ವಾದಕ್ಕಿಳಿಯುವುದು ಖಂಡಿತ ನಮ್ಮದೇ ಬಹುದೊಡ್ಡ ತಪ್ಪು. ದೇವರೇ ಸೃಷ್ಟಿಸಿದ ಮನುಷ್ಯರೇ ಶಾಶ್ವತವಲ್ಲ, ಇನ್ನು ನಮಗೆ ನಾವೇ ಸೃಷ್ಟಿಸಿಕೊಂಡ ಸಂಬಂಧಗಳು ಶಾಶ್ವತನಾ? ನಮಸ್ತೆ ಸ್ನೇಹಿತರೆ, ಈ ಸ್ಫೂರ್ತಿದಾಯಕ ಮಾತುಗಳು ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.